ಆದ್ರೆ ಈ ನ್ಯಾಯಾಲಯ ಮಧ್ಯಂತರ ಅರ್ಜಿಯನ್ನು ನಾವೇನು ಕೋರಿದ್ರು ಪುರಸಭೆಯಿಂದ ಅದು ತಿರಸ್ಕೃತವಾಗ್ತದೆ. ಅಲ್ಲದೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಇ ಪಿ ಎರಡು ಎರಡ್ ಸಾವಿರದ ಹದಿಮೂರು ಏನು ಇವ್ರು ಫೈಲ್ ಮಾಡಿದ್ರು ಎಕ್ಸಿಕ್ಯೂಟಿವ್ ಪಿಟಿಷನ್, ಅದರ ಪ್ರಕಾರ ಇವ್ರೇನ್ ಡಿಕ್ರಿದಾರರ ಏನದಾರೆ ಕರಜ್ಗೆ ಅಂತ ಅವರ ದಾವಾ ಆಸ್ತಿಯಲ್ಲಿರೋ ಶೆಡ್ ಮತ್ತು ಮನೆಗಳನ್ನು ತೆರವುಗೊಳಿಸಿ ಆ ಸ್ವಾಧೀನತೆಯನ್ನು ಅವರಿಗೆ ಕೊಡಬೇಕು ಅಂತ ಹೇಳಿ ಒಂದು ಆರ್ಡರ್ ಆಗ್ತದೆ. ಆ ಆರ್ಡರ್ ಆದ್ಮೇಲೆ ಈಗ ಸುಮಾರು ಜನ ಅಲ್ಲಿ ಎಂಬತ್ನಾಲ್ಕು ಕುಟುಂಬಗಳು ಇರೋದ್ರಿಂದ ಆ ರೀತಿ ಒಂದು ಎಕ್ಸಿಕ್ಯೂಟಿವ್ ಪಿಟಿಷನ್ ವಿರುದ್ಧ ಒಂದು ಒಂದು ಅಪೀಲ್ ಮಾಡೋಣ ಅಂತ ಹೇಳಿ ಮತ್ತೆ ಒಂದು ಎಸ್ ಎಲ್ ಪಿ ಫೈಲ್ ಆಗ್ತದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಪ್ರೀಂ ಕೋರ್ಟಲ್ಲಿ. ಇದು ಎರಡನೇ ಸಲ ಸುಪ್ರೀಂ ಕೋರ್ಟಿಗೆ ಹೋಗೋದು. ಆ ಪ್ರಕರಣ ಕೂಡ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತಿರಸ್ಕೃತವಾಗ್ತದೆ. ಅದಾದ್ಮೇಲೆ ಪ್ರಸ್ತುತ ಈಗೇನ ಆಯ್ತಂದ್ರೆ ಈಗ ಆ, ದಾವಾ ಆಸ್ತಿ ಅಳತೆ ಏನಿದೆ ಇದು ಎರಡು ಎಕರೆ ಹತ್ತು ಗುಂಟೆ, ಇದನ್ನ ತೆರವುಗೊಳಿಸಲೇಬೇಕು ಅಂತ ಹೇಳಿ ಈ ಸಿವಿಲ್ ಕೋರ್ಟ್ ಏನು ನಮ್ಮ ಸಿಂದಗಿ ಸಿವಿಲ್ ಕೋರ್ಟ್ ಒರಿಜಿನಲ್ ಅಸಲ್ ದಾವೆ ಏನು ಹೂಡಿತ್ತು ಅದೇ ಅದೇ ಒಂದು ಅಪ್ಹೆಲ್ಡ್ ಆಗ್ತದೆ. ಈವನ್ ಹೈಕೋರ್ಟ್ ಅಲ್ಲಿನೂ ಅದೇ ಅಪ್ಹೆಲ್ಡ್ ಆಗ್ತದೆ, ಸುಪ್ರೀಂ ಕೋರ್ಟ್ ಅಲ್ಲೂ ಅದೇ ಅಪ್ಹೆಲ್ಡ್ ಆಗ್ತದೆ. ಅದರ ಪ್ರಕಾರ ಇವ್ರು ಎಂಟನೇ ತಾರೀಕು ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಂದಗಿ ಕೋರ್ಟಿಂದ ಏನು ಆರ್ಡರ್ ಮಾಡ್ತಾರೆ ಎಕ್ಸಿಕ್ಯೂಟಿವ್ ಪಿಟಿಷನ್ ಅಲ್ಲಿ ಅಂದ್ರೆ, ಇವೆಲ್ಲ ಏನ್ ಎಂಬತ್ನಾಲ್ಕು ಮನೆಗಳಿದಾವೋ ಇವೆಲ್ಲ ಅತಿಕ್ರಮಣ ಮಾಡಿದಂತ ಮನೆಗಳಿದಾವೋ ಅವು ಇಲ್ಲಿಗಲ್ ಇದಾವೆ, ಅವನು ತೆರವುಗೊಳಿಸಿ ಒರಿಜಿನಲ್ ಓನರ್ಗೆ ಇದನ್ನ ನೀವು ಕೊಡಬೇಕು ಅಂತೇಳಿ ಆರ್ಡರ್ ಆಗ್ತದೆ. ಸೊ ಅದಾದ್ಮೇಲೆ ಪುರಸಭೆಯಿಂದ ಮುಖ್ಯಾಧಿಕಾರಿಗಳು ಹೋಗಿ ರಿಪ್ರೆಸೆಂಟ್ ಮಾಡಿ ನಮಗೆ ಒಂದ್ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ದಕ್ಕೆ ಅವರು ಒಂದು ತಿಂಗಳು ಟೈಮ್ ಕೊಡ್ತಾರೆ. ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನೆಕ್ಸ್ಟ್ ಡೇಟ್ ಮತ್ತೆ ಬೀಳುತ್ತೆ. ಸೊ ಅವಾಗೂ ಕೂಡ ಹೋಗಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಯಾಕಂದ್ರೆ ಅಲ್ಲಿವರೆಗೂ ಆಲ್ರೆಡಿ ಒಂದು ಎರಡು ನೋಟಿಸ್ ಪುರಸಭೆಯಿಂದ ಕೊಟ್ಟಿರ್ತಾರೆ, ಅವರೆಲ್ಲ ಗಮನಕ್ಕೆ ತಂದರೂ ಕೂಡ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಅಥವಾ ಅವರಿಗೆ ಟೆಂಪರರಿ ಎಲ್ಲಾದ್ರೂ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೊಂದ್ಸಲ ಹೋದಾಗ ಅವರು ಬಹಳ ಸೀರಿಯಸ್ ಆಗಿ ಜಡ್ಜ್ ಏನ್ ಮಾಡ್ತಾರೆ ಅಂದ್ರೆ, even A C A C D C ಇವರೆಲ್ಲ ರೆಸ್ಪಾಂಡೆಂಟ್ಸ್ ಇರೋದ್ರಿಂದ ತಾವು ಖುದ್ದಾಗಿ ಹಾಜರಾಗಿ ಅಫಿಡವಿಟ್ ಸಲ್ಲಿಸಬೇಕು ಅಂತ ಹೇಳಿದಾಗ ನಾವೆಲ್ಲ ನಾ ಡಿ ಸಿ ಅವ್ರ ಪರವಾಗಿ ನಾನು ಹೋಗಿ ಹಾಜರು ಆಗ್ತೇನೆ. ನನ್ನ ಜೊತೆ ಪಿ ಡಿ ಅವ್ರು ಕೂಡ ಬರ್ತಾರೆ, P D D U D C ಮತ್ತೆ ಚೀಫ್ ಆಫೀಸರು, ತಹಶೀಲ್ದಾರು, ನಾವೆಲ್ಲ ಹಾಜರಾಗ್ತೀವಿ. ಅವಾಗ ಜಡ್ಜ್ ಅವರು ತುಂಬಾ ಸೀರಿಯಸ್ ಆಗಿ ಇದನ್ನ ವ್ಯೂ ಮಾಡಿ, ನೀವು ಇದನ್ನ ನೆಕ್ಸ್ಟ್ ಡೇಟ್ ಒಳಗಡೆ ನಾವು ಕೊಟ್ಟ ಡೇಟ್ ಒಳಗಡೆ ತೆರವು ಮಾಡದಿದ್ದರೆ ಇದು ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಆಗುತ್ತೆ, ಡಿ ಸಿ ವಿರುದ್ಧ ಕಂಟೆಂಪ್ಟ್ ಆಗುತ್ತೆ. ಆಲ್ರೆಡಿ ಡಿ ಸಿ ಅವ್ರ ವಿರುದ್ಧ ಎರಡು ಸಲ ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಆಗಿತ್ತು. ಅದಾದ್ಮೇಲೆ ಒಂದ್ ಸಲ ಚೀಫ್ ಆಫೀಸರ್ ಕೂಡ ಅರೆಸ್ಟ್ ವಾರಂಟ್ ಇಶ್ಯೂ ಆಗಿ ಅರೆಸ್ಟ್ ಕೂಡ ಮಾಡಿದ್ರು. ಎರಡನೇ ಸಲ ಕೂಡ ಅವರಿಗೆ ಅರೆಸ್ಟ್ ಆಗೋ ಚಾನ್ಸಸ್ ಇತ್ತು. ಸೊ ಈ ಒಂದು ನಿಟ್ಟಿನಲ್ಲಿ ಮೂರ್ ನಾಲ್ಕು ಚಾನ್ಸ್ ಕೊಟ್ಟು ಆರು ತಿಂಗಳವರೆಗೂ ಟೈಮ್ ತಗೊಂಡು ಬೇರೆ ದಾರಿನೇ ಇಲ್ಲದೆ ಕೋರ್ಟ್ ಆರ್ಡರ್ ಕೋರ್ಟ್ ಆರ್ಡರ್ಗೆ ಎಲ್ಲರೂ ತಲೆಬಾಗಬೇಕಾಗಿ ಬಂದಿದ್ರಿಂದ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಅಂದು ಈ ಒಂದು ತೆರವು ಕಾರ್ಯಾಚರಣೆಗಳನ್ನ ನಾವು ಪೊಲೀಸ್ ಬಂದೋಬಸ್ತದೊಂದಿಗೆ ನಾವೆಲ್ಲ ಆಡಳಿತ, ತಾಲೂಕು ಆಡಳಿತ ಇರ್ಬೋದು, ಡಿ ಸಿ ಅವರ ಒಂದು ನಿರ್ದೇಶನ ಹಾಗೂ ಏನು ಕೋರ್ಟ್ ಆರ್ಡರ್ ಇದೆ ಅದನ್ನು ಪಾಲನೆ ಮಾಡಬೇಕು ಅಂತ ಬಂದಿದ್ದರಿಂದ ಆ ಪಾಲನೆಯನ್ನ ಮಾಡಿ ಆ ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡಲಾಯಿತು. ಮಾಡಲಾಗಿ ಈ ಕೇಸ್ ಅಲ್ಲಿಗೆ ಕಂಪ್ಲೀಟ್ ಆಯಿತು. ಬಟ್ ಈಗ ಸಮಸ್ಯೆ ಏನಂದ್ರೆ, ಈಗ ಯಾರು ಎಂಬತ್ನಾಲ್ಕು ಜನ ಈಗ ಹೊರಗಡೆ ಬಂದಿದ್ದಾರೆ, ಅವರಿಗೆ ಏನು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಬೇಕು? ಆಬ್ವಿಯಸ್ಲಿ ಅದರಲ್ಲಿ ಕೆಲವೊಬ್ರು ತುಂಬಾ ಬಡವರು ಇರ್ತಾರೆ, ಅವರಿಗೆ ಏನಾದರೂ ಒಂದು.